ಇವತ್ತಿನ ವಿಡಿಯೋದಲ್ಲಿ ಒಂದು ಹಳೆಯ ಕಾಲದ ಒಂದು ನಂಬಿಕೆಯನ್ನು ಹೇಳಿಕೊಡುವ ಅಂತ ಇದ್ದೇವೆ. ನಮ್ಮ ಅಜ್ಜ ಅಜ್ಜಿಂದಿರೆಲ್ಲ ಇದೇ ರೀತಿ ಮಾಡ್ತಿದ್ರು. ಅದು ಯಾವ್ದಂತ ಹೇಳಿದ್ರೆ, ಒಬ್ರು ತಿನ್ನುವಾಗ ಉಂಟಲ್ಲ, ಹಾಗೆ ಒಂದು ಆಸೆ ಬೀಳುದು ನಿಮಗೆ ಗೊತ್ತಿರ್ಬೋದು. ಒಬ್ರು ತಿನ್ನುವಾಗ ಯಾರು ತಿನ್ನದೇ ಇರ್ತಾರೆ ನೋಡಿ, ಅವರು ನೋಡಿದ್ರೆ ತಿನ್ನುವವರಿಗೆ ಆಸೆ ಬಿದ್ದು ಹೊಟ್ಟೆ ನೋವೆಲ್ಲ ಬರೋದು ಗೊತ್ತಿರ್ಬೋದು. ಒಂದು ಕೊದಿ ಬೀಳುದಂತ ಹೇಳ್ತಾರೆ ತುಳು ಭಾಷೆಯಲ್ಲಿ. ಅದು ಗೊತ್ತಿಲ್ಲ ಇದು ಹೊಟ್ಟೆ ನೋವು ಆಗ್ತದೆ ಅಂತ ಅಂತ ಹೇಳಿ. ಅದಕ್ಕೆ ಅಂತೇಳಿ ಒಂದು ಹಳೆಯ ಕಾಲದಲ್ಲಿ ಒಂದು ವಿಧಾನವನ್ನು ಮಾಡ್ತಿದ್ರು. ಅದನ್ನೇ ನಿಮ್ಗೆ ಇವತ್ತು ಮಾಡಿ ತೋರಿಸುವ ಅಂತ ಹೇಳಿ ಇದ್ದೇವೆ. ನೋಡಿ, ಒಂದು ಉದಾಹರಣೆ ಅಂತ ಅಂತ ಹೇಳಿದ್ರೆ, ಈಗ ಮಾವಿನಕಾಯಿ ತಿಂತಾ ಇರ್ತೇವೆ, ಯಾರು ತಿನ್ನುದಿಲ್ಲ ನೋಡಿ, ಅವರಿಗೆ ಒಂದು ಆಸೆ ಆಗಿ ತಿನ್ನುವರ ಮೇಲೆ ಆಸೆ ಆಗಿ ಹೊಟ್ಟೆ ನೋವು ಬರ್ತದೆ ಅಂತೆ. ಅವತ್ತೆಲ್ಲ ಹಾಗೆ ಹೇಳ್ತಿದ್ರು. ಅದನ್ನು ತೆಗೆಯುವ ಕ್ರಮವನ್ನು ಹಳೆಯ ಕಾಲದಲ್ಲಿ ಹೇಗೆ ಮಾಡ್ತಿದ್ರು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇವೆ. ನೋಡಿ, ಒಂದು ಬಟ್ಟಲಿಗೆ ಉಂಟಲ್ಲ ನೀರು ಹಾಕ್ಬೇಕು. ಇದು ಯಾವ್ದು ಗೊತ್ತುಂಟ, ನೀವು ಊಟ ಮಾಡ್ತೀರಲ್ಲ, ಊಟ ಮಾಡುವ ತಟ್ಟೆಯನ್ನೇ ತಗೊಳ್ಳಿಕ್ಕೆ, ಅದನ್ನು ತೊಳಿಲಿಕ್ಕಿಲ್ಲ, ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಲಿಕ್ಕೆ. ನಿಮಗೆ ತೋರಿಸ್ಲಿಕ್ಕೆ ಮಾತ್ರ ನಾವು ಖಾಲಿ ಬಟ್ಟಲಿಗೆ ನೀರು ಹಾಕಿ ತೋರಿಸಿದ್ದು.
ಸ್ವಲ್ಪ ಅರಶಿನ ಹುಡಿ ಹಾಕ್ತೇನೆ, ಸ್ವಲ್ಪ ಮಿಕ್ಸ್ ಮಾಡುವ, ಕಲರ್ ಬರಲಿ. ಸ್ವಲ್ಪ ಹುಳ್ಳ ಅಂತ ತಗೊಂಡಿದ್ದೇನೆ, ನಿಮಗೆ ಪೇಪರ್ ಕೂಡ ಆಗ್ತದೆ. ಹೀಗೆ ಒತ್ತಿಸಿ ಇದರೊಳಗೆ ಹಾಕ್ಬೇಕು ನೋಡಿ. ಇದು ಕುಪ್ಪಿದು ಪಾತ್ರೆ ನೋಡಿ, ಈಗ ಹಾಕ್ತೇನೆ. ನೀರನ್ನೆಲ್ಲ ಎಳ್ಕೊಳ್ತಾ ಉಂಟು ನೋಡಿ.
ನೀರನ್ನೆಲ್ಲ ಎಳ್ಕೊಂಡ್ರೆ ಆಸೆ ಎಲ್ಲ ಹೋಯ್ತು ಅಂತೆಲ್ಲ ಅರ್ಥ.
ಹೌದು, ನೋಡಿ ನೀರು ನೋಡಿ, ಇಷ್ಟು ನೀರುಂಟು ಈಗ.
ಹಾಗೆ ಹೇಳ್ತಿದ್ರು. ನೀರು ಎಳ್ಕೊಳ್ತಾ ಉಂಟು ನೋಡಿ, ಖಾಲಿ ಆಯ್ತು ತಟ್ಟೆಯಲ್ಲಿ.
ಖಾಲಿ ಆಗ್ತಾ ಬಂತು
ಇದೊಂದು ಹಳೆಯ ಕಾಲದ ಒಂದು ನಂಬಿಕೆ, ಈ ರೀತಿ ಆಸೆ ಬೀಳುದು ಅಂತ ಹೇಳಿದ್ರೆ ಕೊದಿ ಬೀಳುದುಂಟಲ್ಲ, ಕೊದಿ ಬೀಳುದಕ್ಕೆ ಈ ರೀತಿ ಮಾಡ್ತಿದ್ರು ಅವತ್ತಿನ ಕಾಲದಲ್ಲಿ ಅಜ್ಜ ಅಜ್ಜಿಂದಿರೆಲ್ಲ. ಇದೆಲ್ಲ ತೋರಿಸಿದಷ್ಟೇ, ನಾವು ಇದು ಮಾಡ್ಬೇಕು ಅಂತ ನಾವು ಹೇಳುದಿಲ್ಲ. ಒಂದು ಇರ್ಲಿ, ನಮ್ಮ ಒಂದು ಫೇಸ್ಬುಕ್ ಅಲ್ಲಿ ಒಂದು ಇರ್ತದಲ್ಲ, ಈ ವಿಡಿಯೋ ಮಾಡಿದ್ರೆ ಪರ್ಮನೆಂಟ್ ಆಗಿ ಇಲ್ಲಿ ಇರ್ತದಲ್ಲ, ಒಂದು ಇರ್ಲಿ, ಒಂದು ಈ ರೀತಿಯ ನಂಬಿಕೆ ಇತ್ತು ಅಂತ ಹೇಳಿ ನಿಮ್ಗೆ ತೋರಿಸ್ಲಿಕ್ಕೆ ನಾವು ಈ ರೀತಿ ಮಾಡಿ ತೋರಿಸಿದ್ದು.
ನೋಡಿ. ಈ ನೀರನ್ನು ಈಗ ತೆಗಿಲಿಕ್ಕಿಲ್ಲ, ಈಗ ಇಟ್ಟರೆ ಬೆಳಿಗ್ಗೆ ಇಟ್ಟರೆ ಒಂದು ಸಂಜೆ ಆಗುವ ತೆಗಿತಿದ್ರು. ಒಂದು ಸಂಜೆ ಆಗ ತೆಗೆದ್ರೆ ಇದೆಲ್ಲ ನೀರು ಕೆಳಗೆ ಬರ್ತದೆ. ಕೆಳಗೆ ಬಂದು ಆಸೆ ಹೋಯ್ತು ಅಂತ ಅರ್ಥ ಮೊದಲನೇವರದು. ನೋಡಿ ಈಗ ತೆಗಿತೇನೆ ನೋಡಿ, ಗಟ್ಟಿ ಉಂಟು, ಗಟ್ಟಿ ಉಂಟು, ಸ್ವಲ್ಪ ನೀರೆಲ್ಲ ಹೀರಿಕೊಳ್ತೇವೆ ನೋಡಿ.
ಗಟ್ಟಿ ಉಂಟು, ಗಟ್ಟಿಯಾಗಿದೆ.
ನೋಡಿ ಇಲ್ಲಿ.
ಆಸೆ ಎಲ್ಲ ಬಾಟಲ್ ಒಳಗೆ ಹೋಗಿದೆ ಅಂತ ಹಾಗೆ.
ಈಗ ನೀರು ಫುಲ್ ಆಯಿತು. ಹಾಗೆಯೇ ಎಷ್ಟು ಹಾಕಿದೇನೆ ಅಷ್ಟೇ ಆಯಿತು.